ಖ್ಯಾತಿ ಹೊಂದಿರುವಂತಹ ಸುಳ್ಯದ ಅಭಿವೃದ್ಧಿಯ ಒಂದು ಹರಿಕಾರ ಅಂತೇಳಿ ಒಂದು ಪ್ರಸಿದ್ಧಿ ಪಡೆದಿರುವಂತಹ ನಮ್ಮ ದಿವಂಗತ ಕುರುಂಜಿ ವೆಂಕಟರಮಣಗೌಡ ಇವರ ಸುಪುತ್ರ ಕೆ.ವಿ. ರೇಣುಕಾ ಪ್ರಸಾದ್ ಅವರು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಒಂದು ಸೇವಾ ರೂಪದಲ್ಲಿ, ಅವರೊಂದು ದಾನದ ರೂಪದಲ್ಲಿ ನೂತನವಾಗಿ ಒಂದು ಬೆಳ್ಳಿ ರಥವನ್ನು ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಇವತ್ತು ನಮ್ಮಲ್ಲಿಗೆ ಅನುಮತಿ ಕೇಳಿ ಪತ್ರ ಬರೆದಿದ್ರು. ಅದೇ ರೀತಿ ಅವರ ಕಚೇರಿಯ ಮುಖ್ಯಸ್ಥರಾದ ದಿನೇಶ್ ಮಡ್ತಿಲ ಹಾಗೂ ವಸಂತ ಕಿರಿಬಾಗ್ ಅವರು ನಮ್ಮನ್ನು ಆಡಳಿತ ಮಂಡಳಿಯವರನ್ನು ಹಾಗೂ ನಮ್ಮ ಕಾರ್ಯನಿರ್ವಹಣಾಧಿಕಾರಿಯವರನ್ನು ಸಂಪರ್ಕಿಸಿ ನಾವು ನಿನ್ನೆ ನಡೆದಂತ ಸಭೆಯಲ್ಲಿ ಅವರಿಗೆ ಒಂದು ಅನುಮತಿ ಕೊಡುವುದಂತ ತೀರ್ಮಾನ ಮಾಡಿದ್ದೇವೆ. ಅದಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಇಲಾಖಾ ಪ್ರಕ್ರಿಯೆಗಳು ಇನ್ನಷ್ಟು ನಡಿಬೇಕಾಗಿದೆ. ಅದು ಈಗ ಒಂದು ವಾರ ಒಂದು ತಿಂಗಳಲ್ಲಿ ಆಗುವಂತ ಅನುಮತಿಗಳೆಲ್ಲ ಬೇಕಾಗ್ತದೆ, ಕೆಲವು ಷರತ್ತುಗಳೆಲ್ಲ ಇರ್ತದೆ. ಸುಮಾರು 1 ಕೋಟಿ ಮೌಲ್ಯದ ಬೆಳ್ಳಿ ರಥವನ್ನು ಅವರು ಸಮರ್ಪಣೆ ಮಾಡುವಂತೇಳಿ ಅದಕ್ಕೆ ಅವರು ನಮಗೆ ಕೇಳಿಕೊಂಡಿದ್ದಾರೆ. ಆ ಬಗ್ಗೆ ಒಂದು ವಾರ ಬಿಟ್ಟು ಒಳ್ಳೆಯ ದಿನ ಮುಹೂರ್ತ ನೋಡಿ ಒಂದು ಸಂಕಲ್ಪ ಕೂಡ ನಡೀಲಿಕ್ಕಿದೆ. ಆ ದಿನ ಅವರು ಖುದ್ದಾಗಿ ಡಾಕ್ಟರ್ ರೇಣುಕಾ ಪ್ರಸಾದ್ ಅವರು ಉಪಸ್ಥಿತರಿರಲಿಕ್ಕಿದ್ದಾರೆ. ರಥ ನಿರ್ಮಾಣವನ್ನು ಈಗಾಗಲೇ ನಮಗೆ ನಮ್ಮ ರಾಷ್ಟ್ರದಾದ್ಯಂತ ಖ್ಯಾತಿ ಹೊಂದಿರುವಂತಹ ನಮ್ಮ ಸುಬ್ರಹ್ಮಣ್ಯದ ಬ್ರಹ್ಮರಥ ಕೂಡ ನಿರ್ಮಾಣ ಮಾಡಿಕೊಟ್ಟಂತಹ ಶಿಲ್ಪಿ ಕೋಟೇಶ್ವರ ಅಲ್ಲ ಸರ್, ರಾಜಗೋಪಾಲಾಚಾರ್ ಅವರು ನಿರ್ಮಾಣ ಮಾಡಿಕೊಡ್ತಾರೆ. ಅದು ಅವರು ದಾನಿಗಳು ಮತ್ತು ಅವರು ಅದರ ಬಗ್ಗೆ ವಿವರಿಸಿಕೊಂಡಿದ್ದಾರೆ. ನಾವು ಈ ಒಂದು ರಥವನ್ನು ಒಂದು 6 ತಿಂಗಳೊಳಗಾಗಿ, ಅಂದ್ರೆ ಮುಂದಿನ ಷಷ್ಠಿ ರಥೋತ್ಸವ ಮಹೋತ್ಸವದ ಮುಂಚಿತವಾಗಿ ದೇವಸ್ಥಾನಕ್ಕೆ ಸಮರ್ಪಣೆ ಆಗ್ಬೇಕು ಅಂತ ಒಂದು ಸಂಕಲ್ಪವನ್ನು ನಾವು ಈಗಾಗಲೇ ನಾವು ಮಾಡಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಆ ರಥ ಸಮರ್ಪಣೆ ಆದ ನಂತರ ಸೇವೆ ಮಾಡುವಂತಹ ಭಕ್ತರಿಗೆ ಸುಬ್ರಹ್ಮಣ್ಯ ದೇವರನ್ನು ಬೆಳ್ಳಿ ರಥದಲ್ಲಿ ಕೂತ್ಕೊಳಿಸಿ ಒಂದು ಉತ್ಸವ ಮಾಡುವಂತ ಒಂದು ಸೌಭಾಗ್ಯ ದೊರೆಯಲಿಕ್ಕಿದೆ. ಈಗ ನಮ್ಮ ಒಂದು ನೂತನ ಆಡಳಿತ ಮಂಡಳಿ ಈಗಾಗಲೇ ನಾವು ಅಧಿಕಾರ ಸ್ವೀಕಾರ ಮಾಡಿ ಒಂದು ವಾರ ಆಗಿದೆ ಅಷ್ಟೇ. ನಮಗೆ ಕೂಡ ಈ ಒಂದು ರಥ ಒಂದು ದಾನಿಗಳು ಕೊಡ್ತಾ ಇದ್ದಾರೆ ಅಂತ ಒಂದು ಘೋಷಣೆ ಮಾಡುವಂತ ಭಾಗ್ಯ ನಮಗೆ ಈಗ ದೊರಕಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ಕೊಳ್ತೇನೆ.
ರಥ ನಿರ್ಮಾಣ ಕಾರ್ಯ ಎಲ್ಲಿ ನಡೀತದೆ?
ಕೋಟೇಶ್ವರ ಅವರ ರಥಶಿಲ್ಪಿಗಳ ಅವರ ಕಾರ್ಯ ಇದರಲ್ಲಿ ಕಾರ್ಯಾಗಾರ ವರ್ಕ್ಶಾಪ್ ಅಲ್ಲಿ ನಡೀತದೆ.
14ನೇ ಬೆಳ್ಳಿ ರಥವೇ.